ಎರಡನೇದು, ತುಂಬ ಊಸ್ತಾರೆ ಡಾಕ್ಟ್ರೇ. ನಿಮಗೆ ಒಂದು ವಿಜ್ಞಾನ ಹೇಳ್ತೀನಿ, ಒಬ್ಬ ಮನುಷ್ಯ ಎಷ್ಟು ಸಾರಿ ಊಸ್ಬೋದು, ಗಾಳಿ ಎಲ್ಲಿಂದ ಬರುತ್ತೆ ನೋಡಿ. ಊಸಿನಲ್ಲಿ ಇರುವ ಗಾಳಿಯಲ್ಲಿ 99.9% ಸಾರಿ ಊಟ ಬಲ್ಲವನಿಗೆ ರೋಗವಿಲ್ಲ, ಭಾಳ ಚೆನ್ನಾಗಿ ದೊಡ್ಡವರು ಹೇಳಿದ್ದಾರೆ. ಅದರೊಳಗಾಗಿ Gastric ಆಗೋದನ್ನು ತಪ್ಪಿಸ್ಬೇಕು ಅಂದರೆ, ಅನ್ಫಾರ್ಚುನೇಟ್ಲಿ ಇದನ್ನು ನಾನು ಭಾಳ ಸಾರಿ ಹೇಳ್ತೀನಿ, ಇದು ಸೋಷಿಯಲ್ ಪ್ರಾಬ್ಲಮ್, ಮೆಡಿಕಲ್ ಪ್ರಾಬ್ಲಮ್ ಅಲ್ಲ ಅಂತ. ಸೊ ನಿಮ್ಮ ಮಗು ಸ್ಕೂಲಿಂದ ಕಂಪ್ಲೇಂಟ್ ಬರುತ್ತೆ, ನಿಮ್ಮ
ಮತ್ತು ಎದೆ ಉರಿ, ಹೊಟ್ಟೆಲಿ Gas ತುಂಬಿದಂಗೆ ಆಗುತ್ತೆ, ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಬರೀ ಊಸು ಊಸು ದೇಗು. ಇದಕ್ಕೆ ಕಾರಣ ಏನು, ಲಕ್ಷಣಗಳೇನು ಮತ್ತು ಪರಿಹಾರ?
ನಮಸ್ಕಾರ Dr Anjanappa. ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ 6 ಮೀಟ್ರ್ ಸಣ್ಣ ಕರಳು, 1.5 ಮೀಟ್ರ್ ದೊಡ್ಡ ಕರಳಿರುತ್ತೆ. ಭಾಳ ಜನಕ್ಕೆ ಈ Gas ತುಂಬಿಕೊಳ್ಳುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ. ಬೆಳಗ್ಗೆ ಬೆಳಗ್ಗೆನೆ ಒಂದು ಇಡ್ಲಿ ತಿಂದರೂ 6 ಇಡ್ಲಿ ತಿಂದಷ್ಟು ಉಬ್ಬರ ಬರುತ್ತೆ. ಈ Gas ಅಂದರೆ ಏನು, ಎಲ್ಲಿಂದ ಬರುತ್ತೆ, ಇದು ಭಾಳ ಜನ ಕನ್ಫ್ಯೂಷನ್. ಒಂದು, ಭಾಳ ಸರ್ವೇ ಸಾಮಾನ್ಯವಾಗಿ ನೀವು ಗಬ ಗಬ ಅಂತ ಊಟ ಮಾಡಿದರೆ ಅಥವಾ ಟೆನ್ಷನ್ನಿಂದ ಊಟ ಮಾಡಿದರೆ ಗಾಳಿ ನುಂಗ್ತೀರಿ. ಪ್ರತಿ ತುತ್ತಿನ ಜೊತೆಯಲ್ಲಿ 1.25 ml ಗಾಳಿನ ನುಂಗ್ತೀವಿ. ಅದರೊಳಗಾಗಿ ನೀವು ಮಕ್ಕಳಿಗೆ ಹಾಲು ಕುಡಿಸೋ ನೋಡಿ, ಅಜ್ಜಿದಿರು ಹೇಳ್ತಾರೆ, ಮಗುನ ಹೆಗಲ ಮೇಲೆ ಹಾಕ್ಕೊಂಡು ದೇಕ್ಸು ಅಂತಾರೆ. ಯಾಕಂದರೆ ಮಗು ಹಾಲು ಕುಡಿಯೋವಾಗ ಗಾಳಿ ನುಂಗುತ್ತೆ, ಚೋಟುದ್ದ ಹೊಟ್ಟೆಯೊಳಗೆ, ಇಟೇ ಇಟ್ಟುದ್ದ ಹೊಟ್ಟೆಯೊಳಗೆ ಒಂದಷ್ಟು ಗಾಳಿ ತುಂಬ್ಕೊಂಬಿಡುತ್ತೆ. ಮತ್ತೆ ಮಗು ಮಲ್ಕೊಂಡ ಮೇಲೆ 2 ಗಂಟೆಗೆ ಎದ್ದೊಳುತ್ತೆ, ಯಾಕಂದರೆ ಹಸಿವೆ ಆಗುತ್ತೆ, ಅದಕ್ಕೆ ತೇಕ್ಸು ಅಂತ ಹೇಳ್ತಾರೆ. ಆ ಗಾಳಿ ಮಗು ಈಚೆ ತೆಗೆಯುತ್ತೆ. ಇದು ನುಂಗಿರುವ ಗಾಳಿ. ಬರೀ ಮಕ್ಕಳಲ್ಲ, ದೊಡ್ಡವರು ಕೂಡ ಗಾಳಿ ನುಂಗುತ್ತಾರೆ. ಎರಡನೇದು, ತುಂಬ ಊಸ್ತಾರೆ ಡಾಕ್ಟ್ರೇ. ನಿಮಗೆ ಒಂದು ವಿಜ್ಞಾನ ಹೇಳ್ತೀನಿ, ಒಬ್ಬ ಮನುಷ್ಯ ಎಷ್ಟು ಸಾರಿ ಊಸ್ಬೋದು, ಗಾಳಿ ಎಲ್ಲಿಂದ ಬರುತ್ತೆ ನೋಡಿ. ಊಸಿನಲ್ಲಿ ಇರುವ ಗಾಳಿಯಲ್ಲಿ 99.9% ನೈಟ್ರೋಜನ್, ಅದಕ್ಕೆ ವಾಸನೆ ಇರಲ್ಲ, ಬರೀ ಶಬ್ದ ಬರುತ್ತೆ ಅಷ್ಟೇ. ಆದರೆ 0.25% ಇಂಡೋಲನ್ಸ್ ಕೆಟೋಲ್ ಅಂತ ಇರುತ್ತೆ. ಇದು ಯಾವ ಜಾಸ್ತಿ ಇರುತ್ತೆ ಅಂದರೆ ದ್ವಿದಳ ಧಾನ್ಯಗಳನ್ನು ತಿಂದಾಗ, ಕೋಳಿ ಮೊಟ್ಟೆ ತಿಂದಾಗ, ಪ್ರೋಟೀನ್ಸ್ನ ಡೈಜೆಸ್ಟ್ ಎಂಡ್ ಪ್ರಾಡಕ್ಟು ಈ Gas. ಇದಕ್ಕೆ ಸ್ಮೆಲ್ ಇರುತ್ತೆ. ಸ್ಮೆಲ್ ಯಾಕಿರುತ್ತೆ ಅಂದರೆ ಇಂಡೋಲು ಸ್ಕೆಟೋಲು ಅದಿರೋದ್ರಿಂದ. ಅನ್ಫಾರ್ಚುನೇಟ್ಲಿ ಇದನ್ನು ನಾನು ಭಾಳ ಸಾರಿ ಹೇಳ್ತೀನಿ, ಇದು ಸೋಷಿಯಲ್ ಪ್ರಾಬ್ಲಮ್, ಮೆಡಿಕಲ್ ಪ್ರಾಬ್ಲಮ್ ಅಲ್ಲ ಅಂತ. ಸೊ ನಿಮ್ಮ ಮಗು ಸ್ಕೂಲಿಂದ ಕಂಪ್ಲೇಂಟ್ ಬರುತ್ತೆ, ನಿಮ್ಮ ಮಗ ಭಾಳ ಊಸ್ತಾನೆ, ವಾಸನೆ ಜಾಸ್ತಿ, ದಯವಿಟ್ಟು ಏನಾನ ಮಾಡಿ ಅಂತ ನಮ್ಮ ಹತ್ರ ಕರ್ಕೊಬರ್ತಾರೆ. ಆದಷ್ಟು ಮಕ್ಕಳಿಗೆ ಸರಿಯಾಗಿ ಮೋಷನ್ ಆಗ್ತದ ಇಲ್ಲ ನೋಡ್ಕೊಳ್ಳಿ. ಮೋಷನ್ ಆಗಲಿಲ್ಲ ಅಂದರೆ ಸಿರಪ್ ಕೊಡಿ. ಆದಷ್ಟು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಕೊಡಿ, ನೀರು ಜಾಸ್ತಿ ಕುಡಿಸಿ. ಈ ಪ್ರೋಟೀನ್ಸ್ ಕೋಳಿ ಆಗಲಿ ಯಾವುದೇ ದ್ವಿದಳ ಧಾನ್ಯಗಳನ್ನ ಕಡಿಮೆ ಮಾಡಿ ಅಂತ ಹೇಳ್ತೀವಿ. ನೀವು ಅಷ್ಟೇ ವಾಕಿಂಗ್ ಮಾಡೋದ್ರಿಂದ, ಸೊಪ್ಪು ತರಕಾರಿ ತಿನ್ನೋದ್ರಿಂದ, ನೀವು ಕರೆಕ್ಟಾಗಿ ಮೋಷನ್ ಮಾಡೋದ್ರಿಂದ ನಿಮ್ಮ ಕರುಳಿನಲ್ಲಿರುವಂಥ Gas, ಇದು ಎಂಡ್ ಪ್ರಾಡಕ್ಟು, ಅಲ್ಲೇ ಉತ್ಪತ್ತಿ ಆಗುತ್ತೆ. ಕೆಲವು ಪದಾರ್ಥಗಳಲ್ಲಿ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಅದರೊಳಗಾಗಿ ಪ್ರೋಟೀನ್ಸ್ ಎಂಡ್ ಪ್ರಾಡಕ್ಟ್ ಅದು ಪ್ರೋಟೀನ್ ಡೈಜೆಷನ್ ಆದಾಗ Gas ಪ್ರೊಡಕ್ಷನ್ ಆಗುತ್ತೆ, ಅದು Gas ಈಚೆ ಬರಲೇಬೇಕು. ಸೊ ಕೆಲವರು ವೆರಿ ಸ್ಮಾರ್ಟಾಗಿ ಬೇರೆ ಕಡೆ ಹೋಗಿ ಊಸ್ತಾರೆ, ಪಬ್ಲಿಕ್ನೊಳಗೆ ಸಡನ್ನಾಗಿ ಬಂದರೆ ನಿಮಗೆ ನ್ಯೂಸೆನ್ಸ್ ಆಗುತ್ತೆ. ಆದ್ದರಿಂದ ಬೆಳಗ್ಗೆನೇ ನೀವು ಆದಷ್ಟು ಮೋಷನ್ ನೀಟಾಗಿ ಬಂದು ನೀರು ಚೆನ್ನಾಗಿ ಕುಡಿದು ಸೊಪ್ಪು ತರಕಾರಿ ಹಣ್ಣುಗಳಲ್ಲಿ Gas ಪ್ರೊಡಕ್ಷನ್ ಕಡಿಮೆ, ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನೀವು ಈ ಪ್ರಾಬ್ಲಮಿಂದ ತಪ್ಪಿಸ್ಕೊಳ್ಬೋದು. ಆದ್ದರಿಂದ ತುಂಬ ಜನ ಅದು ದೊಡ್ಡ ಕಾಯಿಲೆ ಅಂದ್ಕೋಬೇಡಿ. ಬಟ್ ಏನಂದರೆ Gas ಪಾಸೇ ಆಗಿಲ್ಲ ಅಂದರೆ ನಮಗೆ ಟೆನ್ಷನು. ಒಬ್ಬ ವೈದ್ಯನಿಗೆ ಒಬ್ಬ ಮನುಷ್ಯ ಹೊಟ್ಟೆ ನೋವಿದ್ದಾಗೆ ಕರುಳು ಮೂವ್ ಆಗಬೇಕು, ಹೆಂಗೆ ಮೂವ್ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ ಅಂದರೆ Gas ಪಾಸ್, ಫ್ಲೇಟಸ್ ಪಾಸ್ ಆಗಬೇಕು. ಇನ್ಫ್ಯಾಕ್ಟ್ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಎಷ್ಟೋ ಸಾರಿ ಪೇಷಂಟು ಹೊಟ್ಟೆ ಉಬ್ಬರದಿಂದ ಅಡ್ಮಿಟ್ ಆದಾಗ ನಾವು ನನ್ನ ಪೋಸ್ಟ್ ಗ್ರಾಜುಯೇಟ್ ಹೇಳಿರ್ತೀನಿ, ಮೋಷನ್ ಮಾಡೋ ಜಾಗದಿಂದ ಒಂದು ಫ್ಲೇಟಸ್ ಟ್ಯೂಬ್ ಅಂತ ಪಾಸ್ ಮಾಡಿ ಆ ಟ್ಯೂಬ್ನ ಒಂದು ಬೌಲ್ ಆಫ್ ವಾಟರ್ನಾಗ ಇಟ್ಟು ಎಷ್ಟು ಬಬಲ್ ಬರ್ತವೆ, Gas ಬಂದಾಗ ಬಬಲ್ ಬರುತ್ತೆ, ಕೌಂಟ್ ಮಾಡಿ ಲೆಕ್ಕ ಇಡು ಅಂತ ಹೇಳ್ತೀವಿ. ಸೊ Gas ಪಾಸ್ ಮಾಡೋದು ಮನುಷ್ಯನಿಗೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಆದರೆ ಸೋಷಿಯಲ್ ಪ್ರಾಬ್ಲಮ್ ಇರೋದ್ರಿಂದ ಇದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಮೆಡಿಸನ್ನು ಇದೆ ನಮ್ಮಲ್ಲಿ ಬಂದಾಗ Gas ಕಡಿಮೆ ಆಗುವಂಥ ಮೆಡಿಸನ್ಗಳು, ಅಸಿಡಿಟಿ ಕಡಿಮೆ ಆಗುವಂಥ ಮೆಡಿಸನ್ಗಳು ಇವೆಲ್ಲವನ್ನು ಪ್ರಿಸ್ಕ್ರೈಬ್ ಮಾಡ್ತೀವಿ. ಬಟ್ Gas ಪಾಸ್ ಮಾಡಿದಿರೋ ಮನುಷ್ಯ ಬದುಕಲಿಕ್ಕೆ ಸಾಧ್ಯವಿಲ್ಲ. ಭಾಳ ಸಾರಿ ಊಟ ಬಲ್ಲವನಿಗೆ ರೋಗವಿಲ್ಲ, ಭಾಳ ಚೆನ್ನಾಗಿ ದೊಡ್ಡವರು ಹೇಳಿದ್ದಾರೆ. ಅದರೊಳಗಾಗಿ Gastric ಆಗೋದನ್ನು ತಪ್ಪಿಸ್ಬೇಕು ಅಂದರೆ ಮೂರು ಇಂಪಾರ್ಟೆಂಟ್: ಟೈಮ್ ಸರಿಯಾಗಿ ಊಟ ಮಾಡಬೇಕು, ರೆಗ್ಯುಲಾರಿಟಿ ಇರಬೇಕು, ಊಟದಲ್ಲಿ ಆದಷ್ಟು ಸೊಪ್ಪು ತರಕಾರಿಗಳು ಹಣ್ಣುಗಳಿರಬೇಕು, ನೀರು ಜಾಸ್ತಿ ಕುಡಿಬೇಕು, ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್ನ ಅವಾಯ್ಡ್ ಮಾಡಬೇಕು, ಆ್ಯಂಡ್ ಇರೆಗ್ಯುಲಾರಿಟಿ ಇರಬಾರ್ದು. ಆಲ್ಕೋಹಾಲ್ ಪರ್ಟಿಕ್ಯುಲರ್ಲಿ ಗ್ಯಾಸ್ಟ್ರೈಟಿಸ್ಗೆ ಆಗೋದಕ್ಕೆ ಕಾರಣ ಸ್ಮೋಕಿಂಗ್ ಆ್ಯಂಡ್ ಆಲ್ಕೋಹಾಲ್. ಸೊ ಒಬ್ಬ ಮನುಷ್ಯ ಆರೋಗ್ಯವಾಗಿರಬೇಕಂದ್ರೆ ಪ್ರತಿನಿತ್ಯ ಕರೆಕ್ಟ್ ಟೈಮ್ ಊಟ ಮಾಡಬೇಕು. ಉಪವಾಸ ಇರೋದ್ರಿಂದ ಭಾಳ ಅನುಕೂಲಗಳಿಲ್ಲ. ಭಾಳ ಜನ ಇದನ್ನು ಕೇಳ್ತಾರೆ, ಉಪವಾಸ ಮಾಡಿದ್ರೆ ಕರುಳು ಕ್ಲೀನ್ ಆಗುತ್ತಾ ಅಂತ. ಇಲ್ಲ, ಆಗಲ್ಲ. ಎನಿಮಾ ತಗೋಬೇಕಾ? ಇಲ್ಲ. ಹಳ್ಳೆಣ್ಣೆ ಕುಡಿಸ್ಬೇಕಾ? ಇಲ್ಲ. ಸೊ ಇವೆಲ್ಲವನ್ನು ಹಳೆ ಕಾಲದ ಪದ್ಧತಿಗಳು. ಭಾಳ ಜನ ಬಟ್ಟಿ ತೆಗೆಸ್ಕೋತೀವಿ ಅನ್ನೋರು, ಇವ್ಯಾವೂ ಕೂಡ ನಾವು ಅಡ್ವೈಸ್ ಮಾಡಲ್ಲ. ನೀವು ಆರೋಗ್ಯವಾಗಿರಬೇಕು ಅಂದರೆ ಟೈಮ್ ಸರಿಯಾಗಿ ಊಟ ಮಾಡಿ, ನೀರು ಜಾಸ್ತಿ ಕುಡೀರಿ, ನಿಮ್ಮ ಕೆಟ್ಟ ದುರಭ್ಯಾಸಗಳನ್ನ ಬಿಟ್ಟುಬಿಡಿ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ವಾಕಿಂಗ್, ಎಕ್ಸರ್ಸೈಸ್, ಡಯೆಟ್ ಇವಿಷ್ಟೇ. ಇವಿಷ್ಟನ್ನು ನೀವು ಸರಿಯಾಗಿ ಮಾಡಿದರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಷ್ಟೆ.